Hi hello ನಮಸ್ಕಾರ everyone, welcome back to Soumyashree Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ವ್ಲಾಗ್ ಮತ್ತೆ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೇಲಿ ಮೀನ್ಸ್ ನಮ್ಮ ಮನೇಲಿ <laughs> ನನ್ನ ಕೋ ಸಿಸ್ಟರ್ ಮನೆ ಇದೆಯಲ್ಲ, ಅಲ್ಲಿ ಗಣೇಶ ಎಲ್ಲ ಕೂರಿಸಿದ್ರು. ಸೊ ಅದದು ಗಣೇಶನ ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮ ಇದೆ. ಸೊ ಅದಕ್ಕೆ ಹೋಗಬೇಕು. ಇವಾಗ ಆಲ್ರೆಡಿ ನಾನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಮತ್ತು ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಇವಾಗ ನನ್ನ ಮಗಳನ್ನೂ ಕರ್ಕೊಂಡು ಡೈರೆಕ್ಟ್ ಇವಾಗ ಅಲ್ಲಿಗೆ ಹೋಗಬೇಕು. ಆಲ್ರೆಡಿ ಇವರು ಕಾಲು ಮಾಡ್ತಾ ಇದ್ದಾರೆ, ಬಂದಿಲ್ವ ಇನ್ನ ಅಂತೇಳಿ. ಸರಿ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಹೆಂಗೆಲ್ಲ ಇರುತ್ತೆ ಮತ್ತು ಪ್ರಸಾದ ಎಲ್ಲ ಏನು ಮಾಡಿರ್ತಾರೆ ಅಂತೇಳಿ ಹೋಗ್ಬಿಟ್ಟು ನೋಡೋಣ. ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಎಲ್ಲ ಮಾತಾಡೋಣ. ಸೊ ನಾನಿವಾಗ ಮನೆಗೆ ಬಂದು ರೀಚ್ ಆಗಿದ್ದಾಯಿತು. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬೇಗ ಬೇಗ ಹೋಗಬೇಕು. ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಬೇಗ ಬಾ ಅಂತ ಹೇಳಿದ್ದಾರೆ. ನನ್ನ ಮಗಳನ್ನೇನು ಪಿಕ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಇವಳು ಆಲ್ರೆಡಿ ರೆಡಿ ಮಾಡಿದ್ದೀವಿ, ನೀನು ಬಂದ್ಬಿಡು ಅಂತ ಹೇಳಿದ್ದಾರೆ ಡೈರೆಕ್ಟು. ಸೊ ಇವಾಗ ಹೋಗಬೇಕು, ರೆಡಿ ಆಗಿಬಿಟ್ಟು ಬನ್ನಿ, ರೆಡಿ ಆಗ್ಬಿಟ್ಟು ಸಿಗ್ತೀನಿ. ನಾನಿವಾಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದಾಯಿತು. ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಫೋನ್ ಮಾಡಿದ್ರೆ ಆಲ್ರೆಡಿ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತೇಳಿ. ಸರಿ ಬನ್ನಿ, ಒಳಗಡೆ ಹೋಗಿ ಸಿಗ್ತೀನಿ.
ಅಮ್ಮ ನಾನೇ ಸ್ನಾನ ಮಾಡ್ತೇನೆ. ಅಮ್ಮ ಪ್ಲೀಸ್ ಅಮ್ಮ, ಸ್ನಾನ ಮಾಡು. ಅಮ್ಮ ಸ್ನಾನ.
ಮೋರಿಯ.
ಗಣಪತಿ ಬಪ್ಪ.
ಮೋರಿಯ.
ನೀನೊಬ್ಳೆ ಅಂತ ಅಜ್ಜಿ.
ಮೋರಿಯ.
ಗಣಪತಿ ಬಪ್ಪ.
ಮೋರಿಯ ಹೇಳ್ಚಿನೋ.
ಮಂಗಳಮೂರ್ತಿ.
ಮೋರ್ಯಾ.
ಗಣಪತಿ ಬಪ್ಪ.
ಮೋರ್ಯಾ.
ಮಂಗಳಮೂರ್ತಿ.
ಮೋರ್ಯಾ.
ಗಣಪತಿ ಬಪ್ಪ.
ಮೋರ್ಯಾ.
ಮಂಗಳಮೂರ್ತಿ.
ಮೋರ್ಯಾ.
ಗಣಪತಿ ಬಪ್ಪ.
ಏ ಸತ್ಯ.
ಮಂಗಳಮೂರ್ತಿ.
ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ.
ಮಂಗಳಮೂರ್ತಿ.
ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ.
ಮಂಗಳಮೂರ್ತಿ.
ಮೋರ್ಯಾ.
ಗಣಪತಿ ಬಪ್ಪ.
ಮೋರ್ಯಾ.
ಮಂಗಳಮೂರ್ತಿ.
ಮೋರ್ಯಾ.
ಈ ಕಡೆಯಿಂದ ಮಾಡು ಪುಣ್ಯ, ಸೈಡಿಂದ ಮಾಡು.
ಮೋರಿಯ ರೇ.
ಹಿಂಗೆ ಮಾಡು, ಹಿಂಗೆ ಮೇಲಿಂದ ಮಾಡು.
ಹೇಳು ಮಗನೇ, ಗಣಪತಿ ಬಪ್ಪ.
ಹಿಂಗೆ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಹಿಂದೆ ಬರ್ತದಲ್ಲ. ಮಂಗಳಾರತಿ ಮಾಡ್ಬಿಡ್ಲಮ್ಮ? ಹಾಂ ಪುಣ್ಯ ತ.
ಆಯ್ತುಟ್ಟಮ್ಮ.
ತಗೋ, ತಗೋ.
ಹಾಯ್.
ಹ್ಞೂ
ಮಂಗಳಾರತಿ ಮಾಡೋದು ಅಷ್ಟೇ ತಾನೇ?
ಹಾ, ಮಂಗಳಾರತಿ ಮಾಡ್ಬಿಟ್ಟು ಕದ್ಲಿಸು. ಸೈಡ್ ಸೈಡ್
ಎಲ್ಲಿ ಮಂಗಳಾರತಿದಾಗ ಮಚ್ಚಿಟ್ಬಿಟ್ಟಿದ್ಯಾ?
ನೋಡಪ್ಪ.
ಚಿಕ್ಕದಲ್ಲ, ಅರ್ಜೆಂಟ್ ಅವನಿಗೆ.
ಅದೇ ಕರ್ಪೂರ ನೋಡಿ, ಕೆಂಪುದು ಮುಚ್ಚಳ. ಹಾ, ಅದು ಗಂಟೆ ಇಲ್ಲ, ಗಂಟೆ ಹೊಡೀರಿ, ಗಂಟೆ ಕೊಡ ಇಲ್ಲಿ.
ಗಂಟೆ ಕೊಡು.
ಕೊಡಲ್ವಾ? ಹೋಗು ಹೋಗು, ಎಂತ ತಮ್ಮ ನೀ.
ಗಂಟೆ ಕೊಡು.
ತಗೊಳ್ಳಿ.
ದುಡ್ಡು
ಇದು ಕೊಡು.
ಕೊಡಿ.
ನಮಃ. ಒಂದ್ ಸೈಡಿಗೆ ಏ, ನಾನ್ ಮಾಡ್ಬೇಕು.
ಕೊಡು ಅಕ್ಕಿ. ಹುಷಾರು, ಅಪ್ಪ ಇದ್ದಾಗ ಮಾಡು. ಹೊಡಿ.
ಹೊಡಿ.
ಹೊಡಿಬೇಕು.
ಹಂಗಲ್ಲ, ನಿಧಾನ ಹಿಂಗೆ ಹೊಡಿಬೇಕು.
ಕೊಡೆ ಕೊಡೆ.
ಸ್ಕೂಲ್ ಗಂಟೆನದು, ಸ್ಕೂಲ್ ಗಂಟೆ ಹಂಗೆ ಹೊಡಿತಾ ಇದ್ ನಾವು. ಹಿಂಗೆ ಯಾರು ಹೊಡೆಯಲ್ಲ, ಆ ಥರ ಹೊಡಿಬೇಕು, ನೀನು ಹಂಗೆ ಹೊಡಿಯಲ್ಲ. ಇದೇ ಥರ ಸಿಕ್ಕಿ ಸೌಂಡ್ ಬರೋದು. ಗಂಟೆ ಸೌಂಡ್ ಬರೋದು. ಸಾಂಬಾರು ಹೊಡಿತಾರೆ, ಅಂತಾರೆ, ಇದೇ ಸೌಂಡ್ ಬರೋದು. ಯಾರು ಹೊಡೆಯಕ್ಕೆ ಬಂದ
ತಗೊಳ್ಳಿ, ಇಲ್ಲಿ.
ಎಲ್ಲ ಬಿಚ್ಬಿಟ್ಟಲ್ಲ, ಹಾಕ್ತಾರೆ ಬ್ಯಾಟ್ರಿ ಸಾಕು.
ಕತ್ಲಮ್ಮ.
ಹಾಕ್ಲೇಬೇಕಾ?
ಏ, ಎಲ್ಲರಿಗೂ ಇದು ಕೊಡು, ಒಂಚೂರು ಅಕ್ಷತೆ ಕೊಡು, ನಮಸ್ಕಾರ ಹಾಕಿ.
ಕಂಪಲ್ಸರಿ ಹಾಕ್ಬೇಕಾ?
ಅಕ್ಷತೆ
ಯಾವ ಅಕ್ಷತೆ?
ಕಂಪಲ್ಸರಿ ಹಾಕ್ಬೇಕಾ ದಾರ ಅಥವಾ ಇಟ್ಕೋಬೋದಾ?
ಅದೇ ಕೊಡು, ಕೊಡು ಒಂಚೂರು.
ಇಟ್ಕೋಬೋದಾ?
ಹಾಕ್ಬೇಕು.
ಹಾಕ್ಲೇಬೇಕಾ?
ತಗೊಳ್ಳಿ.
ಗೌರಿ ಎಳೆ ಅಲ್ವಾ ಅದು?
ತಗೊಳ್ಳಿ.
ಇದೊಂದೇನ ಕೆಂಪುದು?
ಅಪ್ಪ, ಇದು ಹಾಕ್ಲೇಬೇಕಾ? ದಾರ ಹಾಕ್ಲೇಬೇಕಾ?
ಕೆಂಪುದೇನಿಲ್ವಾ?
ಹ್ಮ್ ಇವಾಗೆಲ್ಲ ಬಿಚ್ಚಬೇಕು.
ಎಲ್ಲ ಏನು?
ಹಾ,
ಜೋ ಅದೇ ನನಗೆ
ಗಂಟೆ ಬರ್ಸಿ, ಗಂಟೆ ಬರ್ಸಿ.
ಏ, ಅಕ್ಷತೆ ತಗೊಳ್ಳಿ, ಅಕ್ಷತೆ ತಗೊಳ್ಳಿ, ಅಕ್ಷತೆ ಕೊಡು ನೀನೆ.
ಸಿಕ್ಕಿಲ್ಲ.
ಈ ಸತಿ ದೊಡ್ಡಪ್ಪ ಮಿಸ್ಸಿಂಗ್,
ಗಣೇಶನಿಗೆ ಗೌರಿ ಇಬ್ರಿಗೂ ಕೆಂಪು ಬೇಡ.
ಕೊಡು ಕೊಡಮ್ಮ.
ಮಲ್ಕೊಂಡಿದ್ದಾರೆ.
ಮಲ್ಕೊಂಡಿಲ್ಲ, ಆಫೀಸ್ಗೆ ಹೋಗಿದ್ದಾರೆ.
ಹೌದಾ? ಏನ?
ಅಪ್ಪ
ಆ, ಏನಮ್ಮ?
ಅಪ್ಪ ಆಫೀಸ್ಗೆ ಹೋಗಿಲ್ವಾ?
ನಾನು ಮತ್ತೆ ಬರಲಾ?
ಹೌದು.
ಹ್ಞೂ ಮತ್ತೆ
ಹ್ಞೂ, ನಮಸ್ಕಾರ ಮಾಡು.
ದೊಡ್ಡಪ್ಪ ಮಿಸ್ಸಿಂಗ್ ಮಿಸ್ಸಿಂಗ್ ಮಿಸ್ಸಿಂಗ್. ಹೋಗು. ನಾವಿಬ್ರು ಗೌರಿ ಹಾಕ್ಬೋದಪ್ಪ?
ಹಾಂ ಈಗ ಕೊಟ್ರಿ ಅಮ್ಮ.
ಹ್ಞೂ, ಗೌರಿ ಗಣೇಶಿಗೆ ಇಬ್ರು ಹಿಂಗೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಾ ಆಚೆ.
ತಗೊಳ್ಳಿ.
ಹ್ಞೂ
ಮೆತ್ತಗೆ ಹಾಕ್ಬಿಟ್ಟು ಬಾ.
ಹ್ಞೂ, ನಮಸ್ಕಾರ ಮಾಡಿ.
ಇಲ್ಲ, ಇಲ್ಲೇ ಬಂದು ಆಚೆ ಮಾಡು.
ಹಂಗಲ್ಲ.
ನಿನ್ನ ಮಕ್ಕಳೆಲ್ಲ ಬ್ಲರ್ ಬ್ಲರ್ ಫೋಟೋ ತೆಗೆಯೋದು.
ಕೆಚ್ಕ ಹರ್ಷೋದು ಎತ್ಕೊಂಡ್ರ ಡ್ರೈ ಎಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಕರ್ದ ಆಯ್ತಾ?
ಹ್ಞೂ
ಅದಕ್ಕೆ
ಬರ್ಲಮ್ಮ? ಗೌರಿ
ಮೋರ್ಯ ಗಣಪತಿ ಗಣಪತಿ ಬಂದ, ಗಣಪತಿ ಬಂದ, ಏ ಕಾಯಿ ಕಡುಬು ತಿಂದ, ಚಿಕ್ಕೆರೆಲ್ ಬಿದ್ದ.
ದೊಡ್ಡ ಕೆರೆಲಿ ಅಡ್ಡ.
ಬೋಲೋ ಶ್ರೀ ಶ್ರೀ ಗಣಪತಿ ಕಿ, ಬೋಲೋ ಶ್ರೀ ಶ್ರೀ ಗಣಪತಿ ಕಿ.
ಇವ್ನು ಹಿಡ್ಕಡೆ ತಳ್ಳಿಬಿಟ್ಟ ಅದನ್ನ.
ನೋಡ್ತಾ ಇರ್ಬೋದು ನಮ್ಮ ಮನೇಲಿ ಎಷ್ಟೊಂದು ಖುಷಿಯಿಂದ ಏನೇ ಇದ್ರೂ ಹಬ್ಬಗಳೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ. ಎಸ್ಪೆಷಲಿ ಗಣೇಶ ಹಬ್ಬ ಇದೆಯಲ್ಲ, ಅದನ್ನು ನಾವು ನಮ್ಮನೇಲಿ ಸಪ್ರೇಟಾಗಿ ಕೂರಿಸ್ತಾ ಇಲ್ಲ. ಯಾಕಂದರೆ ಎಲ್ಲರೂ ಸೇರಿ ಮಾಡೋ ಅಂಥ ಹಬ್ಬ ಇದು ಅಂತ ಹೇಳಿ ನಮ್ಮ ಅತ್ತೆ ಮನೇಲಿ ಮನ್ಸ್ ನಮ್ಮ ಕೋ ಸಿಸ್ಟರ್ ಎಲ್ಲರೂ ಇದ್ದಾರಲ್ಲ, ಅಲ್ಲೇ ಕೂರಿಸ್ತಾರೆ. ಲಾಸ್ಟು ಒಂದು ತ್ರೀ ಇಯರ್ಸಿಂದ ಅವರು ಅಲ್ಲೇ ಕೂರಿಸ್ತಾ ಇರ್ತಾರೆ. ಸೊ ನಾವು ಅಲ್ಲಿ ಹೋಗಿ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಈ ಥರ ಗಣೇ ಗಣಪತಿ ವಿಸರ್ಜನೆ ಎಲ್ಲ ಇದ್ದಾಗ ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತಾಯಿದ್ವಿ. ಪ್ರತಿ ವರ್ಷವೂ ನಮ್ಮ ಹಸ್ಬೆಂಡ್ ಇರ್ತಿದ್ರು, ಬಟ್ ಈ ಸತಿ ಅವರಿಲ್ಲ. ಅದಕ್ಕೆ ನನ್ನ ಮೈದ್ನ ಏನಿದ್ದಾರೆ ಅವರೇ ಮಾಡ್ತಾಯಿದ್ದಾರೆ ಎಲ್ಲನೂ. ಈ ಸತಿ ನಮ್ಮ ಹಸ್ಬೆಂಡನ್ನ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಅವರು ಯೂಶ್ವಲಿ ಎಲ್ಲ ಸರಿ ಗಣೇಶ ಬಿಡಬೇಕಾದ್ರೂ ಮತ್ತು ಗಣೇಶ ತರಬೇಕಾದ್ರೂ ಎಲ್ಲದಕ್ಕೂ ಇರ್ತಾಯಿದ್ರು. ಬಟ್ ಈ ಸತಿ ಅವರು ಪಾಪ ನೈಟ್ ಶಿಫ್ಟ್ ಇರೋದ್ರಿಂದ ಯಾವುದ್ರಲ್ಲೂ ಭಾಗವಹಿಸೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬೇಜಾರಾಗ್ತಿದೆ ನನಗೆ. ಬಟ್ it's okay, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಇದೆಲ್ಲ ಲೈಫಲ್ಲಿ ಒಂದು ಪಾರ್ಟ್ ಆಫ್ ಲೈಫ್ ಅಂತಾರಲ್ಲ ಆ ಥರ. ನನ್ನ ಮೈದ್ನಂದ್ರು ಇದ್ದಾರಲ್ಲ, ಅವರೇ ಮಾಡ್ಕೊತಾರೆ ಅಂತೇಳಿ. ಇನ್ನೊಬ್ಬರು ಚಿಕ್ಕ ಮೈದ್ನ ಇದ್ದಾರೆ, ಬಟ್ ಅವರು ಹಬ್ಬಕ್ಕೂ ಬಂದಿಲ್ಲ, ಅವರು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ ಅಂತೇಳಿ. ಮಧ್ಯದವ್ರು ಇದ್ದಾರಲ್ಲ, ಇವರೇ ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮತ್ತೆ ಇವಾಗ ನೋಡ್ತಾ ಇರ್ಬೋದು, ಪೂಜೆ ಮಾಡಿ ಗಂಗೆ ಪೂಜೆ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ನೀರಲ್ಲಿ ಗೌರಿನ ಫಸ್ಟ್ ಬಿಟ್ಟು ಅದಾದಮೇಲೆ ಗಣಪತಿನ ಬಿಡಬೇಕಲ್ಲ, ಅದಕ್ಕೋಸ್ಕರ ಗಂಗೆ ಪೂಜೆ ಮಾಡ್ಕೊತೀನಿ ಅಂತೇಳಿ ಮಾಡ್ಕೊತಾ ಇದ್ದಾರೆ ಇವಾಗ. ಬೋಲೋ ಶ್ರೀ ಶ್ರೀ ಗಣಪತಿ ಕಿ. ಗಣಪತಿ ಬಪ್ಪ ಮಂಗಳ ಮೂರ್ತಿ. ಅವನ್ ನೋಡಿ ಮೋರಿಯ. ಮಂಗಳ ಮೂರ್ತಿ ಮೋರಿಯ.
ಮೋರ್ಯ ಮೋರ್ಯ. ಬೋಲೋ ಶ್ರೀ ಶ್ರೀ ಗಣಪತಿ ಕಿ ಜೈ. ಗಣಪತಿ ಬಂದ, ಚಿಕ್ಕೆರಲ್ ಬಿದ್ದ. ಗಣಪತಿ ಬಂದ, ಚಿಕ್ಕೆರಲ್ ಬಿದ್ದ. ಬೋಲೋ ಶ್ರೀ ಶ್ರೀ ಗಣಪತಿ ಕಿ. ಗೌರಮ್ಮಂಗೆ. ಪುಣ್ಯ ಆ ಕಡೆಯಿಂದ ಮಾಡು. ಹಂಗೆ ಫೋಟೋಸ್ ತೆಗಿಯಾ. ಬೋಲೋ ಶ್ರೀ ಶ್ರೀ ಗಣಪತಿ ಕಿ,
ಜೈ
ವಿದ್ಯಾ ಗಣಪತಿ ಕಿ
ಜೈ
ಗೌರಿ ಸುತನಿಗೆ,
ಜೈ.
ಜೈ ಜೈ.
ಗೌರಿ ಸುತನಿಗೆ.
ಗಣಪತಿ ಬಂದ,
ಕಾಯಿ ಕಡ್ಬು ತಿಂದ,
ಚಿಕ್ಕೆರಲ್ ಬಿದ್ದ.
ದೊಡ್ಡ ಕೆರೆಯಲ್ಲಿ ಎದ್ದ.
ಬಿದ್ದ
ಅಜ್ಜಿ ಕೊಡು, ಅಜ್ಜಿ.
ದೊಡ್ಡ ಕೆರೆಯಲ್ಲಿ ಎದ್ದ. ಅಜ್ಜಿ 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 ಚಿಕ್ಕ.
ಮಂಗಳಾರತಿ. ಹ್ಮ್.
ಬೋಲೋ ಶ್ರೀ ಜೈ
ಬೋಲೋ ಹೇಳು, ಬೇಗ ಹೇಳು. ಬೋಲೋ ಶ್ರೀ ಶ್ರೀ ಗಣಪತಿ ಕಿ.
ಮಂಗಳಾರತಿ ತಗೋ, ಕೊಡ್ತೀನಿ.
ಜೈ. ಬೋಲೋ
ಶ್ರೀ ಶ್ರೀ ಗಣಪತಿ ಕಿ ಜೈ
ಬೋಲೋ ಶ್ರೀ ಗಣಪತಿ
ಜೈ.
ಬೋಲೋ ಶ್ರೀ ಜಂ.
ಎದ್ದ.
ಬಿಟ್ರೆ ಓಯ್ ಬಿಟ್ರೆ ಇದು.
ನಮ್ಮ ಎಲ್ಲ
ಇವಳು ಅರ್ಷಿಕಂದು.
ಅವಳು ಅವತ್ತೇ ಬಿಸಾಕ್ಬಿಟ್ಲು.
ಯಾಕೆ
ಇಲ್ಲೇ ಹಾಕದ ನೀರ್ಗೆ.
ನಿಮ್ಮನೆ ಗಣೇಶ
ಇವತ್ತು ಹೋಗ್ತಾ ಇದೆ.
ಇವತ್ತು ಹೋಗ್ತಾ ಇದೆ.
ಬೋಲೋ ಶ್ರೀ ಶ್ರೀ ಗಣಪತಿ ಕಿ, ಬೋಲೋ ಶ್ರೀ ಶ್ರೀ ಗಣಪತಿ ಕಿ.
ನೀವು ಇಲ್ಲಿ ಬಂದ್ಬಿಡಿ, ವಿಡಿಯೋ ತೆಗಿಬ ಚೆನ್ನಾಗಿ ಇಲ್ಲಿ ತೆಗಿ ವಿಡಿಯೋ ತೆಗಿ.
ಗಣಪತಿ ಬಂದ,
ಕಾಯಿ ಕಡ್ಬು ತಿಂದ,
ಚಿಕ್ಕೆರಲ್ ಬಿದ್ದ.
ದೊಡ್ಡ ಕೆರೆಯಲ್ಲಿ
ದೊಡ್ಡ ಕೆರಲ್ ಎದ್ದ.
ನೀವು ಇಲ್ಲಿ ಬಂದ್ಬಿಡಿ, ಇಲ್ಲಿ ಬಂದ್ಬಿಡಿ. ಇರೋಣ ಇಲ್ಲಿ.
ಗೌರಿನ ಬಿಡುವಂತ ಸಮಯ ಆಗಿದೆ.
ಇದನ್ನ ಎತ್ಕೊಂಡ್ಬಿಡು. ಫೋಟೋ ತೆಗೆದು ನಾನು ಕಳಿಸಿ, ಫೋಟೋ ತೆಗೆಯೋದು.
ಹಾ, ನಿಮ್
ಹಾ,
ಬಿಡ ತನಕ ಬಿಡ, ಬಿಡ ತನಕ ಬಿಡ.
ಅಚ್ಚು ಬರೇ. ಏ, ಇಲ್ಲಿ ಬಾ ಅಚ್ಚು, ಅಲ್ಲಿ ನಿಂತ್ಕೋ. ಅಲ್ಲೋಗ್ ಅಲ್ಲೋಗ್ ಅಲ್ಲೋಗ್.
ಗಂಟೆ ಹೊಡಿ.
ಇರು ಇರು ಇರು.
ಅವಳಿಗೆ ಕೊಡ್ಬೇಕಂತ,
ನಾನು ಅಲ್ಲಿ ಹೋಗ್ಬೇಕಾ?
ನೀ ಇಲ್ಲಿ ಬಾ.
ಅವಳಿಗೆ ಕೊಡ್ಬೇಕಂತ.
ಗೌರಿನಾ?
ಕೊಡಿದ್ ನಂಗೆ.
ಹ್ಮ್.
ಇದು ಸಮೇತ ಬಿಡ್ಬೇಕು ತಾನೆ?
ಹಾ, ಬಿಡು ಬಿಡು.
ಈ ಕಡೆ ಬನ್ನಿ.
ಬೋಲೋ ಶ್ರೀ ಶ್ರೀ ಗಣಪತಿ ಕಿ, ಬೋಲೋ ಶ್ರೀ ಶ್ರೀ ಗಣಪತಿ ಕಿ.
ಹಾ, ಮುಳುಗ್ಸಿ ಮುಳುಗ್ಸಿ ಮುಳುಗ್ಸಿ. ಒಂದು. ಜೈ.
ಗಣಪತಿ ಬಂದ,
ಏ ಕಡ್ಬು ತಿಂದ,
ಆ, ಬಿಟ್ಬಿಡು ಬಿಟ್ಬಿಡು.
ಚಿಕ್ಕೆರೆಲ್ ಬಿದ್ದ.
ಹಾ.
ದೊಡ್ಡ
ಹ್ಮ್ ಬಾಯ್ ಕಡೆ.
ಅಯ್ಯಯ್ಯೋ ಅಯ್ಯಯ್ಯೋ.
ಕೈ ಅಂತ.
ಅಯ್ಯೋ ಅನ್ಬಾರ್ದು.
ನನ್ನ ಕೈ ಒರ್ಸ್ಕೊಳ್ರ. ಏಯ್.
ಗಣಪತಿ ಬಪ್ಪ.
ಆಯ್ತಾನಾ ನಿಲ್ಸ್ಲಾ? ಹಾ.
ಓಂ.
ಇದೇನಿದು ಇದು ಇಟ್ಟಿರೋದು?
ಹ್ಮ್.
ಅವ್ರ ಮಕ್ಕಳು
ಒಳಗೆ ಇಟ್ಬಿಡ್ಲಿದು.
ಆಯ್ತು, ಬಿಟ್ಟಾಯ್ತು.
ದೇವ್ರು.
ಕೊಡ್ರಿ, ಇಲ್ಲಿ ಹಾಕ್ರಿ.
ಎಲ್ಗಾರ ಇಟ್ಕೋಬೇಕು, ಬುಕ್ಕಲ್ಲಿ ಇಟ್ಕೊಳ್ರಿ. ಎಡಗೈಲಿ ಇಸ್ಕೊತೀವಿ ಯಾವ್ದು ಕೊಟ್ಬಿಡು. ಗಂಟೆ ಗಂಟೆ ಕೊಡು.
ನನ್ ಬುಕ್ಕಲ್ಲಿ ಇಟ್ಕೋಬೇಕಾ? ಬುಕ್ಕಲ್ಲಿ ಇಟ್ಕೋತೀನಿ. ಯಾವ ಬುಕ್ಕಲ್ಲಿ ಇಟ್ಕೊಳ್ಳಿ? ಯಾವ್ದಾದ್ರು ಕಷ್ಟ ಸಬ್ಜೆಕ್ಟ್ ಇಟ್ಕೋಬೇಕಾ?
ಹ್ಞೂ.
ಹ್ಮ್ ನಡಿ ಮಗನೇ ಅಲ್ಲಿ ಇವಾಗ.
ನಡಿ ಬಾಯ್ಲಿ, ದೀಪ ಇಟ್ಬಿಡ್ತೀನಿ ಆ ಕಡೆ ಬಾ.
ನೈಟ್.
ಗಣೇಶ ಎಲ್ಲ ಬಿಟ್ಟಿದ್ದಾಯ್ತು. ಅಚ್ಚು, ಗಣೇಶ ಮಮ್ಮಿನ ಕಳಿಸ್ಬಿಟ್ವಲ್ಲ, ಬೇಜಾರಾಯ್ತಿಲ್ವ ನಿಂಗೆ?
ಆಯ್ತಾ? ಆನಂದ ಬಾಷ್ಪ, ಆನಂದ ಬಾಷ್ಪ ಬರ್ತಿದೆ ಅಶ್ವಿಕಗೆ. ಓಯ್, ದೊಡವ ಆಯ್ತವಳೆ. ಸಾಲುತ್ತಿಲ್ಲವೇ, ಸಾಲುತ್ತಿಲ್ಲ.
ನೋಡ್ತಾ ಇರ್ಬೋದು, ಗಣೇಶನೆಲ್ಲ ಬಿಟ್ಟಿದ್ದಾಯಿತು. ಸೊ ಇವಾಗ ಪ್ರಸಾದ ತಿನ್ನೋದಕ್ಕೆ ಅಂತ ಹೇಳಿ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಅತ್ತೆ ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಿರ್ತಾರೆ ಯಾವಾಗ್ಲೂ ಈ ಥರ ಗಣೇಶ ಬಿಡೋ ಟೈಮಲ್ಲೆಲ್ಲ. ನಮ್ಮತ್ತೆ ಅಂತೂ ಪುಳಿಯೋಗರೆ ಮತ್ತು ವಾಂಗಿಬಾತ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಹಂಗೇನೆ ಸ್ವಲ್ಪ ಹೊತ್ತು ಇವನ ಜೊತೆಲಿ ಆಟಾಡ್ಕೊತಾ ಇದ್ದೆ ನಾನು. ಮಕ್ಕಳು ಹಂಗೇನೆ ಅಲ್ವಾ, ಅವ್ರು ನಗೋದೇ ಒಂಥರ ಚಂದ. ಸೊ ಅವನ ಜೊತೆಲಿ ಆಟಾಡ್ತಾ ಇದ್ದೆ ಸ್ವಲ್ಪ ಹೊತ್ತು, ಸ್ವಲ್ಪ ರಿಲೀಫ್ ಆಗುತ್ತೆ ಅಂತೇಳಿ. ಮತ್ತು ನನ್ನ ಮಗಳಿಗೆ ಹೋಮ್ವರ್ಕ್ ಕೊಟ್ಟಿದ್ದರು, ಅದನ್ನು ಮಾಡ್ಸೋಕ್ಕೆ ಅಂತೇಳಿ ಏನೇನು ಕೊಟ್ಟಿದ್ದಾರೆ ಅಂತೇಳಿ ನೋಡ್ಕೊತಾ ಇದ್ದೆ. ನೋಡ್ತಾ ಇರ್ಬೋದು, ಇವಾಗ ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ಚಾಪೆ ಹಾಕ್ಕೊಂಡು ತಿನ್ನೋಣ ಅಂಥೇಳಿ ಎಲ್ಲರಿಗೂ ನಮ್ಮತ್ತೆ ಹಾಕ್ಕೊಡ್ತಾ ಇದ್ದಾರೆ. ಅವ್ರು ಯಾವಾಗಲೂ ಹಂಗೇನೇ ಫಸ್ಟು ಮಕ್ಕಳಿಗೆ ಮತ್ತು ಮನೇಲಿರೋ ಗಂಡು ಮಕ್ಕಳಿಗೆ ಅವ್ರಿಗೆಲ್ಲ ಕೊಟ್ಬಿಡ್ಬೇಕು, ಅವ್ರು ತಿಂದ್ಬಿಡ್ಬೇಕು, ಆಮೇಲೆ ನಾನು ತಿಂತೀನಿ ಅನ್ನೋ ಥರ ಅವರು. ಇವಾಗ ಪ್ರಸಾದ ತಿಂದಿದ್ದೆಲ್ಲ ಮುಗೀತು. ನೋಡ್ತಾ ಇರ್ಬೋದು, ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ರೆಡಿ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಅವಳು ಇನ್ನೂ ಹೋಮ್ವರ್ಕ್ ಯಾವುದೂ ಮುಗಿಸಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಹೊರಡೋಣ ಬೇಗ ಅಂತೇಳಿ ಕರ್ಕೊಂಡು ಬಂದೆ. ನಮ್ಮ ಲೇಔಟ್ ಒಂಥರ ಕಾಮಾಗಿ ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ನಾವಿವಾಗ ಗಣೇಶ ವಿಸರ್ಜನೆ ಮಾಡಿದ್ದೆಲ್ಲ ಆಯಿತು, ಪ್ರಸಾದನೂ ತಿಂದಿದ್ದಾಯಿತು. ಮತ್ತು ನಮ್ಮತ್ತೆ ಕುಂಕುಮ ಎಲ್ಲ ಕೊಟ್ಟರು, ಮತ್ತು ಸ್ವೀಟ್ಸ್ ಎಲ್ಲ ಮಾಡಿದ್ರಲ್ಲ ಅದನ್ನೆಲ್ಲ ಒಂದು ಕವರಲ್ಲಿ ಹಾಕ್ಕೊಟ್ರು. ಅದೆಲ್ಲ ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾನು ನನ್ನ ಮಗಳು. ನನ್ನ ಮಗಳು ದಿನ ಹೋಮ್ವರ್ಕ್ಸ್ ಆಗಿಲ್ಲ, ಅದೆಲ್ಲ ಮಾಡಿಸ್ಬೇಕು. ಹ್ಞೂ ಇನ್ನು ಕೆಲಸ ಏನಾಗಿಲ್ಲ, ಬಂದಿದ್ದೆ ಹರಿ ಹರಿಯಲ್ಲಿ ಚೆನ್ನ ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗಿದ್ದಾಯಿತು ಹರಿಬರಿಯಲ್ಲಿ. ಇವಾಗ ಹೋಗಿ ಎಲ್ಲ ಕೆಲಸ ಮಾಡ್ಕೊಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you everyone, see in the next vlog.